ಆಸೆ ಸಂಚಿಕೆ ಶನಿವಾರ 10 ಆಗಸ್ಟ್ರಲ್ಲಿ ಕನಕ ಅವರು ಶ್ರುತಿಗೆ ಕೇಳ್ತಾರೆ, ನೀವು ಯಾವಾಗ ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂತ ಕನಕ ಶ್ರುತಿಗೆ ಕೇಳ್ತಾಳೆ. ಶ್ರುತಿ ಹೇಳ್ತಾರೆ, ಇನ್ನೆರಡು ದಿನದಲ್ಲಿ ಮದುವೆ ಆಗಬೇಕು ಅಂತ ಶ್ರುತಿ ಕನಕಂಗೆ ಹೇಳ್ತಾಳೆ. ಆಗ ಕನಕ ಅವರು ಮತ್ತೆ ಕೇಳ್ತಾರೆ, ನೀವು ಎಲ್ಲಿ ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂತ ಕನಕ ಕೇಳ್ತಾರೆ ರವಿಗೆ. ಆಗ ರವಿ ಹೇಳ್ತಾರೆ, ನಮಗೆ ಇರೋದು ಒಂದೇ ಒಂದು ಆಪ್ಷನ್ ಅಂದರೆ ನಿಮ್ಮ ದೇವಸ್ಥಾನ ಅಂತ ರವಿ ಅವರು ಹೇಳ್ತಾರೆ. ಕನಕ ಮೊದಲೇ ಹೇಳಿರ್ತಾರೆ, ಅಂದರೆ ನಾನು ನಿಮಗೆ ಸಾಧ್ಯನೇ ಇಲ್ಲ ಸಹಾಯ ಮಾಡೋದಕ್ಕೆ ಅಂತ ರವಿ ಹೇಳಿರ್ತಾರೆ. ಆದರೂ ಮತ್ತೆ ಕನಕ ಬಂದು ಹೆಲ್ಪ್ ಮಾಡೋಕ್ಕೆ ನಿಂತ್ಕೊಂಡಿದ್ದಾರೆ. ಇವರಿಗೆ ರಂಗನಾಥ್ ಅವರಿಗೆ ಫೋನ್ ಮಾಡಿ ವಾಸುದೇವ್ ಅವರು ಹೇಳಿದ್ದನ್ನು ಸೂರ್ಯ ಅವ್ರ ಮನೆಗೆ ಬಂದಾಗ ಹೇಳ್ತಾರೆ, ಹೀಗೆ ನಮ್ಮ ರವಿ ಯಾರೋ ಒಂದು ಹುಡುಗಿ ಜೊತೆ ಮಾತಾಡ್ತಾ ಇದ್ದಾನಂತೆ ಅಂತ ಕೇಳ್ತಾರೆ. ಆಗ ಸೂರ್ಯ ಅವರು ಸುಮ್ಮನೆ ಇರ್ತಾರೆ. ಮೀನಾ ಅವ್ರು ಹೇಳ್ತಾರೆ, ಆದರೂ ರವಿ ಹತ್ರ ಒಂದು ಮಾತು ಕೇಳಿ ನೋಡಬೇಕು ಅಂತ ಅಂದಾಗ, ಏಯ್ ಏನೇ ಕೇಳೋದು, ಏನು ಕೇಳೋದು, ಏನು ಆಗಿರಬಾರ್ದು ಅಷ್ಟೇ ಅಂತ ಸೂರ್ಯ ಅವರು ಹೇಳ್ತಾರೆ. ಇದು ಮುಂದಿನ ಸಂಚಿಕೆಯಲ್ಲಿ.